ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೇಮಶ್ರೀ ರಾಘವೇಂದ್ರ ಪ್ರಸಾದ್. ಈ ದೇವ್ರಿಗೆ ನಾನು ತುಂಬಾ ದಿವಸದಿಂದ ಬರ್ತಿದ್ದೀನಿ. ಅನ್ಕೊಂಡಿದ್ದೆಲ್ಲ ಆಗಿದೆ. ಇಷ್ಟ ದಿನ ಸ್ಕೂಲ್ಗೆ ಕಷ್ಟಪಟ್ಟು ಹೋಗ್ತಿದ್ದೆ, ಕಾಲೇಜಿಗೆ ಬಂದ್ಮೇಲೆ ತುಂಬಾ ಇಷ್ಟಪಟ್ಟು ಹೋಗ್ತಿದ್ದೀನಿ. ಓದೋದ್ರ ಮೇಲೆ ತುಂಬಾ ಆಸಕ್ತಿ ಕೂಡ ಬಂದಿದೆ. ನೆನ್ಪಿರ್ತಿರ್ಲಿಲ್ಲ, ಎಲ್ಲ ನೆನ್ಪಿರ್ತಿದೆ. ಮಕ್ಳಿಗೆ ಅಂದ್ರೆ ದೊಡ್ಡವ್ರಿಗೆ ಏನೇನೋ ತುಂಬಾ ದೊಡ್ಡ ದೊಡ್ಡ ಕಷ್ಟಗಳಿರುತ್ತೆ, ಅದೆಲ್ಲ ಪರಿಹಾರ ಆಗ್ಬೋದು. ಬಟ್ ಚಿಕ್ಕ ಮಕ್ಳಿಗೆ ಅಂತ ಬಂತು ಅಂದ್ರೆ ಓದೋದು ಅದು ಇದು ಅದು ಸಮಥಿಂಗ್ ಅದೇ ಇರುತ್ತಲ್ವಾ, ಅದು ಕೂಡ ಸಾಲ್ವ್ ಆಗತ್ತೆ. ಮಕ್ಳು ಕೂಡ ನಂಬಿಟ್ ಬರ್ಬೋದು ಅಂತ ನಾನ್ ಭರವಸೆ ಕೊಡ್ತೀನಿ ಎಲ್ಲರಿಗೂನು. ಮೋರ್ ಓವರ್ ಇಲ್ಲಿ ತುಂಬಾ ಜನ ಬರ್ತಾರೆ, ಹರಕೆ ಎಲ್ಲ ಕಟ್ತಾರೆ, ಕಾಯಿ ಕಟ್ಟೋದು ಇವೆಲ್ಲಾನು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಕೂಡ ವಿಸಿಟ್ ಮಾಡಿ ಮತ್ತೆ ನಂಬಿ ಏನಾದ್ರೂ ಇದ್ರೆ ನಿಮ್ ಕೋರಿಕೆಗಳನ್ನ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ.
ನಮಸ್ತೆ, ನನ್ನ ಹೆಸರು ಲಲಿತಾ. ನಾನು ಕನಕಪುರದಿಂದ ಬಂದಿದ್ದೀನಿ. ನಾನು ಬಂದಾಗ್ಲೇ 9 ವಾರ ಬಂದಿದ್ದೀನಿ. ನಾನು ಅನ್ಕೊಂಡಂಗೆ ಎಲ್ಲ ಆಗಿದೆ. ನಮ್ಮನೆಯವರು ಫುಲ್ಲು ಹೇಳಿದ ಮಾತು ಕೇಳ್ತಾ ಇರ್ಲಿಲ್ಲ, ಇವಾಗೆಲ್ಲ ಚೆನ್ನಾಗಿದ್ದಾರೆ. ನಮ್ಮ ಮನೆ ಸಂಸಾರ ನೋಡಕ್ಕೆ ನನ್ಗೆ ಖುಷಿ ಅನಿಸ್ತಿದೆ. ಮತ್ತೆ ನೀವೇನೇ ಅನ್ಕೊಂಡ್ರು ಏನೂ ಆಗಲ್ಲ, ಚೆನ್ನಾಗಿ ದೇವ್ರು ಮತ್ತೆ ನಂಬಿದ್ರೆ ಮಾತ್ರ ದೇವ್ರ ಕೈ ಬಿಡಲ್ಲ. ಅಂದಾಗ ನಮ್ಮ ಮನೇಲಿ ಏನ್ ಅನ್ಕೋತೀವೋ ಅದ್ ನಮ್ಗೆಲ್ಲ ಆಗಿದೆ. ದಯವಿಟ್ಟು ಎಲ್ಲಾರು ಬಂದು ದೇವ್ರ ಹತ್ರ ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ. ಮತ್ತೆ ಇಲ್ಲಿ ಯಾರು ಏನು ದುಡ್ಡು ಕಾಸು ಏನು ಕೇಳಲ್ಲ. ನಿಮ್ ಭಕ್ತಿ ಮತ್ತೆ ನೀವ್ ಏನ್ ಕೊಡ್ತೀರೋ ಅದನ್ನ ಇಸ್ಕೋತಾರೆ. ದಾಸೋಹ ನಿಮ್ ಕೈಯಲ್ಲಿ ಆಗಿದ್ ನೀವು ದೇವ್ರ ಸೇವೆ ಮಾಡ್ಬೋದು. Thanks.
ಚನ್ನೇಪಟ್ಟಣದಿಂದ HL ಚನ್ನಪಟ್ಟಣದ ಹತ್ರ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಾ? ಎಷ್ಟು ವಾರ?
3 ವಾರದಿಂದ ಬರ್ತಾ ಇದೆ.
3 ವಾರದಿಂದ ಬರ್ತಾ ಇದ್ದೀರಾ. ಇಲ್ಲಿ ಬಂದ್ಮೇಲೆ ನಿಮ್ ಕೋರಿಕೆ ಏನೇನು ಆಗಿದೆ?
ಪರವಾಗಿಲ್ಲ, ಎಲ್ಲ ಒಳ್ಳೇದಾಯ್ತಾ.
ಅಂದ್ರೆ ಯಾರನ್ನ ಒಂದು ಹೇಳ್ತೀರಾ ನೀವು?
ಅದೇ ಕಾಲಲ್ಲಿ ನೋವಿತ್ತು, ನೋವಿಲ್ಲ ಇವಾಗ. ಇಲ್ಲಿ ಅದಕ್ಕೆ ಕಾಯಿ ಕಟ್ಟಿದ್ದು, ಆಮೇಲೆ ಉಪ್ಪಿಂದ ಪೂಜೆ ಮಾಡ್ತಾವ, ಬಸವಣ್ಣಂತ ನೀರು ಇಸ್ಕೊಂಡು, ಆಮೇಲೆ ಅಂದನ್ನ ನಡೀತಿಲ್ ಊಟ ಮಾಡ್ತಾವ. ಇಲ್ಲ ಹಾಸ್ಪಿಟಲ್ ಎಲ್ಲಾರ್ಗು ಒಳ್ಳೇದಾಗ್ಬೇಕು, ಎಲ್ಲಾರ್ಗು ಒಳ್ಳೇದಾಗ್ಬೇಕು, ಪ್ರತಿಯೊಬ್ಬರಿಗೂ ಒಳ್ಳೇದಾಗ ಹೋಗ್ಬೇಕು. ಎಲ್ಲಾರು ಆ ತಾಯಿ ನಮ್ಮ ಎಲ್ಲಾರು ಒಳ್ಳೇದ್ ಮಾಡ್ಕೋಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತ ಅಂತ. ನಾವು ರಾಣೆಬೆನ್ನೂರ್ದ ಬಂದೇವೆ.
ಹ್ಮ್.
ಈಗ ನಾವು ಒಂದು 4 ವಾರದ ಬರಕತ್ತೇವೆ, 4 ವಾರದ ಬರಕತ್ತೇವೆ.
4 ವಾರದಿಂದ. ಇಲ್ಲಿ ಬಂದ್ಮೇಲೆ ನಿಮ್ ಕೋರಿಕೆ ಏನಾಗಿದೆ?
ಕೋರಿಕೆ ಇಲ್ಲಿ ಬಂದ ಮೇಲೆ ಚೆನ್ನಾಗೈತಿ.
ಏನಾಗಿದೆ?
ಸೋನೆಗೆ ನಮ್ಮ ಸ್ವಲ್ಪ ಮಿಸ್ಸಸ್ ಹೆರಿಗೆ ಟೈಮ್ನಾಗ ಇದಾಗಿತ್ತು, ಅದು ಆಯ್ತು. ಆಮ್ಯಾಕ ಕೆಲಸದ ಒಂದು ಇದಾಗಿತ್ತು, ಅದು ಆಗೈತಿ. ಈಗ ನಾವು ಬೇಡಿಕೆ ನಮ್ಮ ಸ್ವಲ್ಪ ಬಿಸ್ನೆಸ್ನಾಗ ಇದಾಗಿತ್ತು, ಸ್ವಲ್ಪ ಇಂಪ್ರೂವ್ ಆಗೈತಿ ಬಿಸ್ನೆಸ್. ಮಹಿಮೆ ಐತಿ, ಮಹಿಮೆ ಇರೋದಕ್ಕೆ ಇಷ್ಟೆಲ್ಲ ಜನ ಬರಕತ್ತಿರೋದು. ಮಹಿಮೆ ಇಲ್ಲದ್ರೆ ಬರ್ತೈತೆ ಅಲ್ಲ ಜನ ಯಾರು. ನಾವು ಈಗ ಹಾವೇರಿದ್ದ ಬಂದವ್ರು ನಾವು. ರಾಣೆಬೆನ್ನೂರು ಅಲ್ಲೇ ಸನಿಯಪ್ಪ ಒಂದು 10-12 ಕಿಲೋಮೀಟರ್ ಅಷ್ಟೇ ಹಾವೇರಿ.
ದೇವಸ್ಥಾನ ಹೆಂಗ್ ಪರಿಚಯ ಆಯ್ತು ನಿಮ್ಗೆ?
ಫಸ್ಟ್ ಅಂದ್ರೆ ನಾವು ಹೋಗೋ ಸ್ವಲ್ಪ ನಮ್ಮ ಊರಾಗ ಅಲ್ಲಿ ಪಕ್ಕದಾಗ ಬರ್ದಿದ್ರು, ಹೇಳಿದ್ರು ಹಿಂಗ ಅಕ್ಕಚ್ಚ ಅಂತಂದ್ ಹೇಳಿ. ಅಲ್ಲಿ ಬಂದ ಮ್ಯಾಕ ನಮ್ಗೆಲ್ಲ ಸ್ವಲ್ಪ ಚೆನ್ನಾಗಾಗೈತಿ. ಅವ್ರಿಗೆ ಒಳ್ಳೇದಾಗೈತೆ. ನಮಗೆ ಹಿಂಗ್ ಹೇಳಿದ್ರು ಇಲ್ಲಿ ಬರ್ರಿ ಚೆನ್ನಾಗ್ ಆಕತಿ ಅಂತಂದೇಳಿ, ಅದಕ್ ಬಂದ್ವಿ. ಚೆನ್ನಾಗ ಯಾರೋ ಬಂದ್ರೆ ಎಲ್ಲರೂ ಭಕ್ತಾದಿಗಳು ಬಂದು ಚೆನ್ನಾಗೈತಿ ಒಟ್ಟು ಇಲ್ಲಿ ದೇವಸ್ಥಾನ ಎಲ್ಲ ಅಮ್ಮಂದ ಏನ್ ಬೇಡಿಕೆ ಅಂದ್ರೂ ಆಕತಿ.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಚಾಮರಾಜನಗರ ಡಿಸ್ಟಿಕ್.
ಎಷ್ಟು ವಾರದಿಂದ ಬರ್ತೀರಾ?
ನಾನು ಇದು 5ನೇ ವಾರ ನಂದು.
7 ವಾರ.
7 ವಾರ ಬರ್ಬೇಕು ಅಂತ ಅನ್ಕೊಂಡಿದ್ದೆ, 5 ವಾರ ಬಂದಿದ್ದೀನಿ. ಇದು ನನಗೂ ಗೊತ್ತಿಲ್ಲ, ಫೇಸ್ಬುಕ್ ಅಲ್ಲಿ ನೋಡ್ಕೊಂಡು ನನ್ನ ಫ್ರೆಂಡ್ ಎಲ್ಲ ಬಂದಿದ್ರು, ಅವ್ರ ಜೊತೆ ನಾನು ಬಂದಿದ್ದು. 100% ಒಂದು 50% ಕೆಲಸ ಆಗೈತೆ ನಂಗೆ. ಇನ್ 50% ಬರ್ತೀನಿ. 7 ವಾರ ಕಾಯಿ ಕಟ್ಬಿಟ್ಟು ಮತ್ತೆ ನಾನು ಲೈಫ್ ಲಾಂಗ್ ಇರೋವರೆಗೂ ಬರ್ತೀನಿ, ದೇವಸ್ಥಾನಕ್ಕೆ ಅಟೆಂಡ್ ಮಾಡ್ತೀನಿ ನಾನು. ನೋಡ್ಕೊಂಡು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅವ್ರ ಜೊತೆ ನಾನು ಬಂದಿರೋದು. ಇದು ನಾನು ಫೇಸ್ಬುಕ್ ಅಲ್ಲಿ ನೋಡ್ಕೊಂಡೆ ಬಂದಿರೋದು, ನಂಗೇನ್ ಗೊತ್ತಿಲ್ಲ ಇದು ಲೈವ್ ಅಲ್ಲಿ. ಮತ್ತೆ ನಾನ್ ಫಸ್ಟ್ ಬರ್ಬೇಕಾದ್ರೆ ಇಷ್ಟೊಂದ್ ಜನ ಇರ್ಲಿಲ್ಲ, ಈಗ ಫುಲ್ ಕ್ರೌಡ್ ಆಗಿದ್ದಾರೆ ಜನ. ಹೇಳ್ಬೇಕಾದ್ರೆ ತಾಯಿ ನೋಡಿದ್ರೆ ಒಂಥರ ಇದಾಗುತ್ತೆ ನಮ್ಗೆ. ನಾನು ಚಾಮುಂಡೇಶ್ವರಿ ಭಕ್ತನೇ ನಾನುವೆ. ಇಷ್ಟ ಹೇಳಕ್
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಬನ್ನಿ, ಮನ್ಸಲ್ಲಿ ಏನಾಗುತ್ತೆ ಅದು ಅರ್ಸ್ಕೊಳ್ಳಿ. 100% 200% ಗ್ಯಾರಂಟಿ ನಿಜ ಆಗುತ್ತೆ ಅಂತ ಹೇಳ್ತೀನಿ.
ನಿಮ್ಮ ಹೆಸರು?
ವಸಂತ.
ಎಲ್ಲಿಂದ ಬಂದಿರೋದು?
ಬಾಗ್ಲಿ ಬಾಗ್ಲಿ ಬಾಗ್ಲಿ.
ಆಗ್ಲಿ.
ಹ್ಮ್.
ಇಲ್ಲಿ ಎಷ್ಟು
7 ವಾರ.
ಇಲ್ಲಿ ಬಂದ್ಮೇಲೆ ನಿಮ್ ಕೋರಿಕೆ ಏನಾದ್ರು ಆಗಿದೆಯಾ?
ನಮ್ಗ ಕಾಲು ಕೈ ಊದ್ಕತ್ತಿತ್ತು, ಸರ್ತ ಸೆಲ್ತ ಎಲ್ಲ ವಾಸಿಯಾಗಿದೆ. ಬಸಪ್ಪನ್ ತೀರ್ಥ ಹಾಕ್ಸ್ಕೊಂಡ್ಮೇಲ, ಅಮ್ಮನವ್ರ ದರ್ಶನ ಮಾಡಿದ್ಮೇಲೆ ವಾಸಿಯಾಗಿದೆ.
ವಾಸಿ ಆಗಿದೆಯಾ? ಇಲ್ಲಿ ಬಂದ್ಮೇಲೆ ಎಲ್ಲ ವಾಸಿ ಆಗಿದೆಯಾ?
ಎಲ್ಲ ವಾಸಿ.
ಭಕ್ತರಿಗೆ ಏನ್ ಹೇಳ್ತೀರಾ ನೀವು?
ಬಂದವರು ಎಲ್ಲ ನಮಗೆ ಬೇಡ್ಕೊಂಡು ಅವ್ರ ಕಾರ್ಯಗಳನ್ನ ಇದ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀನಿ. ಅವ್ರ ಕೋರಿಕೆಗಳನ್ನ ಪೂರೈಸ್ಕೊಳ್ಳಿ ಎಲ್ಲ ಅಂತ ಹೇಳ್ತಾ ಇದೀನಿ.
ರಾಣಿ ಅಂತ, ಚಾಮರಾಜನಗರ ಬಾಗಲಿಯಿಂದ.
ಎಲ್ಲಿಂದ ಬಂದಿರೋದು? ದೇವಸ್ಥಾನ ಎಷ್ಟು ವಾರದಿಂದ ಬಂದಿರೋದು?
8 ವಾರ ಆಯ್ತು, 8 ವಾರ.
ಎಷ್ಟು ವಾರ ಆಯ್ತು?
ನಾವ್ ಕೇಳ್ತಾ ಇದೀವಿ ನನ್ ಮಗಳಿಗೆ ಒಂದ್ ಆಗ್ಲಿ ಅಂತ ನಾವು ಬೇಡ್ತಾ ಇರೋದು. ನೋಡಮ್ಮ ತಾಯಿ ಅಂತ ಇನ್ನೂ ಒಂದ್ ವಾರ ಆಯ್ತಲ್ಲ, ಇನ್ನೊಂದ್ ವಾರ ಆಯ್ತಾ, ಆ ತಾಯಿ ಕೊಡ್ಲಿ.
ಈ ದೇವಸ್ಥಾನ ನಿಮ್ಗೆ ಹೆಂಗ್ ಪರಿಚಯ ಆಯ್ತು ನಿಮ್ಗೆ?
ನಮ್ಗೆ ನಮ್ಮ ಊರಿಂದ ಮಸ್ತ್ ಜನ ಬರ್ತಾ ಇದ್ರು. ಹಾಗಾಗಿ ಅವರೆಲ್ಲ ಹೇಳ್ತಿದ್ರು ಈ ತರ ಹೋಗಿ ಅವ್ರಿಗೆ ಇದಾಯ್ತದ ಅಂತ ಹೇಳಿದ್ರು. ಅದರಿಂದ ಬಂದ್ವಿ. ಒಳ್ಳೇದಾಯ್ತದ ಬನ್ನಿ ಎಲ್ಲ ಅಂತ ಹೇಳ್ತೀವಿ.
ಎಲ್ಲ ಹೋಗಿ ಒಳ್ಳೇದಾಯ್ತದ, ನಮ್ ಜೊತೆ ಬನ್ನಿ ಅಂತ ಹೇಳ್ತೀವಿ.
ಹೋಯ್ತಾ ಒಳ್ಳೇದಾಯ್ತದ ಬನ್ನಿ ಅಂತಿದ್ವಿ. ನಾವು ಬರೋಣ ಸುಮಾರು ಸೀಟ್ ಕರ್ಕೊಂಡ್ ಬಂದಿದೀವಿ ನಾವು ಊರಿಂದ ಸುಮಾರು ಸೀಟ್.
ಧನ್ಯವಾದ. ಮೊದಲನಾಗಿ ನಮ್ಮ ಹೆಸರು ಲಕ್ಷ್ಮಿ ಅಂತ.
ನಿಮ್ಮ ಹೆಸರು? ಎಲ್ಲಿಂದ ಬಂದಿರೋದು?
ನಾವು ಅರಕಲ್ಗೂಡು ತಾಲೂಕು ನಮ್ದು ಸಾಲ್ಗಿರಿ ಸರ್. ನಾವು ಇವತ್ತೇ ಫಸ್ಟ್ ಬಂದಿರೋದು. ತುಂಬಾ ಮಾತಾ ಕೇಳ್ತಾ ಇದ್ವಿ ನಾವು, ಗೌಡಗೆರೆಯಲ್ಲಿ ಈ ತರ ತಾಯಿದು ಮೂರ್ತಿ ಇದೆ, ಹೋದವ್ರಿಗೆಲ್ಲ ತುಂಬಾ ಒಳ್ಳೇದಾಗ್ತಾ ಇದೆ ಅಂತ ಕೇಳ್ಕೊಂಡಿದ್ವಿ. ತುಂಬಾ ಜನದ ಹತ್ರ ಇದನ್ನ ಕೇಳಿದ್ದು ನಾವು. ಹಾಗಾಗಿ ನಾವು ಇದೇ ಮೊದಲಾಗಿ ಬಂದಿದೀವಿ ಮೊದಲನೇ ದಿವ್ಸ. ತಾಯಿ ಅನುಗ್ರಹ ನೋಡ್ಬೇಕು ಯಾವ ರೀತಿ ನಮ್ಮ ಮೇಲೆ ಅನುಗ್ರಹ ಆಗುತ್ತೆ ಅಂತ. ಒಳ್ಳೇದಾಗುತ್ತೆ ಅನ್ನೋ ಭರವಸೆಯಲ್ಲಿ ಬಂದಿದೀವಿ, ತಾಯಿ ನಂಬಿ ಬಂದಿದೀವಿ ನಾವು ಒಳ್ಳೇದಾಗುತ್ತೆ ಅಂತ. ಹಾಗಾಗಿ ಜನಸಾಗರ ನೋಡಿ ಇಲ್ಲಿ ತೆಂಗಿನಕಾಯಿ ಮುಖ್ಯವಾಗಿ ಫಲ ಕಟ್ಟೋದು ಅಂತ ಹೇಳ್ತಾ ಇದ್ದಾರೆ. ನಾವು ಸಹ ಕಟ್ಟಿದೀವಿ. ಇದ್ರಿಂದ ಈ ಫಲ ಕಟ್ಟಿರೋದ್ ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ ನಮ್ಗೆ. ಹಾಗಾಗಿ ನೋಡ್ಬೇಕು ನಾವು ನಮ್ಗೆ
ಬರುವಂತ ಭಕ್ತರಿಗೆ ಏನ್ ಬಯಸ್ತೀರಾ?
ಎಲ್ರಿಗೂ ಒಳ್ಳೇದಾಗ್ಲಿ, ಬರೋ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ತಾಯಿ ಅನುಗ್ರಹನೇ ಇರ್ಲಿ ಅಂದ್ಬಿಟ್ಟು ಕೇಳ್ಕೊತೀವಿ.
5ನೇ ವಾರ ಬಂದಿರೋದು.
ಫಸ್ಟ್ ನಿಮ್ಮ ಹೆಸರು?
ನಮ್ಮ ಹೆಸರು ಅಂಬಿಕಾ.
ಎಲ್ಲಿಂದ ಬಂದಿರೋದು?
ನಾವು ಚಿತ್ರದುರ್ಗದಿಂದ ಬಂದಿವಿ.
ಎಷ್ಟು ವಾರ
ಈಗ 5ನೇ ವಾರ ಬಂದಿರೋದು ನಾವು. ಏನೋ ಒಂಥರ ಮನ್ಸಿಗೆ ಸಮಾಧಾನ, ನೆಮ್ಮದಿ ಇಲ್ಲಿ ಬಂದಾಗ್ಲಿಂದ ಆಗಿದೆ. ಮನೆಗೂನು ಒಂಥರ ಶಾಂತ ರೀತಿಯಾಗಿ ಆಗಿದೆ. ಏನೋ ಅಮ್ಮನವರು ಪವಾಡ ಹಂಗಿದೆ ಅಂತ ಹೇಳ್ಬೋದು ಸರ್ ನಾವು. ಪವಾಡ ಇರೋದ್ರಿಂದನೇ ಇಷ್ಟೊಂದು ಭಕ್ತಾದಿಗಳು ಇಲ್ಲಿ ಬರ್ತಿರೋದು. ನನಗೆ ಬೇರೆಯವ್ರು ಹೇಳಿದ್ರು ಸರ್, ಈ ತರ ಹೋಗಿದ್ವಿ, ನಮಗೆ ಚೆನ್ನಾಗಾಗಿದೆ, ನೀವು ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದ್ವಿ. ನಮಗೆ ಏನೋ ಒಂಥರ ಚೆನ್ನಾಗಾದ್ರೆ ಸಾಕಪ್ಪ ಅನ್ನಂಗಾಗಿತ್ತು ನಮ್ಗೆ. ಆ ರೀತಿಯಿಂದ ನಾವು ಬಂದ್ವಿ ಬೇರೆಯವ್ರು ಹೇಳಿದ್ಕೆ.
ಬಂದು ನಿಮ್ಗೆ ಏನ್ ಅನ್ಸುತ್ತೆ ಈ ದೇವಸ್ಥಾನ?
ಏನೋ ಒಂಥರ ಸಮಾಧಾನ, ಶಾಂತಿ, ನೆಮ್ಮದಿ ಸಿಕ್ಕಿದೆ ಮನಸ್ಸಿಗೆ. ಒಳ್ಳೇದಾಗ್ತಾ ಐತೆ.